Hi gamer, welcome back to new video. ತುಂಬ ದಿನ ಆದಮೇಲೆ ಹೊಸ ವಿಡಿಯೋ. ಏನು ಮಾಡೋದು ಗುರು, ಸಪೋರ್ಟೇ ಸಿಗ್ತಾ ಇಲ್ಲ, ಅದಕ್ಕೋಸ್ಕರನೇ ವಿಡಿಯೋ ಮಾಡೋದು ಬಿಟ್ಬಿಟ್ಟಿದ್ದೆ. ಸೊ ಹೆಂಗೋ ಕಮ್ಬ್ಯಾಕ್ ಮಾಡಿದ್ದೀನಿ. Solo versus duo. So ಮುಂದೆ ಒಬ್ಬ ಯಾರೋ ಎನಿಮಿ ಕಾಣಿಸ್ಕೊಂಡ, ಸರಿಯಾಗಿ ಡ್ಯಾಮೇಜ್ ಕೊಟ್ಟ. ಸಿಕ್ಕಾಪಟ್ಟೆ ಲ್ಯಾಗ್ ಆಗಿದೆ ವಿಡಿಯೋ ಅಂತೂ, ಗೇಮ್ ಅಂತೂ ಕೇಳಬೇಡ. ಸೊ ಲ್ಯಾಗ್ ರೇಂಜಿಗೆ ಆಡಿಸೋಣ. ಶಾರ್ಟ್ ರೇಂಜಿಗೆ ಅಂದರೆ ತುಂಬ ರಿಕಾಲ್ ಆಯ್ತದೆ ಗೇಮು, ಸರಿಯಾಗಿ ಕನೆಕ್ಟೇ ಆಗಲ್ಲ. ರಶ್ ಮಾಡ್ಕೊಂಡ್ಬಂದು ಅಕ್ಕ ಲಾಸ್ಟ್ಗೊಂದು ಚಿಂದಿ ಹೆಡ್ ಶಾಟು. ಮೊದಲು ಕಿಲ್ ತಗೊಂಡು ಲೂಟ್ ಮಾಡ್ಕೊಳ್ಳೋಣ. ಸೊ ಲೂಟ್ ಮಾಡ್ಕೊಂಡಿದ್ದಾಯಿತು. P90 ತಾಡ್ಸೋಕಂತ ಟ್ರೈ ಮಾಡ್ತೀನಿ ಈ ಮ್ಯಾಚು. ಇಲ್ಲಿ ಆಗೋ ಬಿಸಾಕ್ಬಿಟ್ಟು ಪರ್ಪಲ್ ಎತ್ತಾಕ್ಕೊತೀನಿ. ಈ ಮ್ಯಾಚ್ ಫುಲ್ ಪರ್ಪಲ್ ಆಡ್ಸೋಣ ಅಂತ. MP40 ಇದೆ, MP40 ಬೇಡ, P90ಯಲ್ಲೇ ಆಡಿಸ್ತೀನಿ. ಮುಂದೆ ಒಬ್ಬ ಎನಿಮಿ ಕಾಣಿಸ್ಕೊಂಡ, ಫುಟ್ವರ್ಕ್ ಸೌಂಡು ಕೂಡ ಕೇಳ್ತಾ ಇತ್ತು, ಅದಕ್ಕೋಸ್ಕರ ಮುಂದೆ ಬಂದೆ. ಹೆವಿ ಕ್ವಾಟ್ಲೆ ಕೊಟ್ಬಿಟ್ಟ ಗುರು. ಒಂದು ಸೆಕೆಂಡು ನೋಡಿದರೆ ಮಂಗ ಮಾಯನೇ ಕಾಣಿಸ್ತಾನೇ ಇಲ್ಲ ಕಣ್ಣಿಗೆ, ಆ ಥರ ತಲೆ ತಿಂತದಾನೆ. ಆ ಸೈಡ್ ಅವ್ರ ಟೀಮೇಟ್ ಹೊಡಿತವ್ರೆ, ಈ ಸೈಡ್ ಇವನು ಹೆವಿ ಕ್ವಾಟ್ಲೆ ಕೊಡ್ತವನೆ. ಒಂದು ಸೆಕೆಂಡು ಗುರು, ಈ ಸೈಡು ಈ ಸೈಡು ಸಿಕ್ಕಾಕೊಂಡಿದ್ದೀನಿ ಅನ್ಸ್ಕೊಂತು. ಅದಕ್ಕೆ ಬ್ಯಾಕ್ ಸೈಡ್ ಬಂದುಬಿಟ್ಟೆ. ಸರಿಯಾಗಿ ಡ್ಯಾಮೇಜ್ ಕೊಟ್ಟ MP40ಯಲ್ಲಿ. ಒಂದು ಹೆಡ್ ಶಾಟ್ ಬಿತ್ತು, ಕ್ಲಿಯರ್ ಮಾಡ್ಕೊಳ್ಳೋಣ. ಹೆಡ್ ಶಾಟಲ್ಲೇ ಬಂತು ಕಿಲ್ ಕೂಡ. ಮೆಡ್ ಕಿಟ್ ಹಾಕ್ಬಿಟ್ಟು ಹೀಲಾಗೋಣ. ಸರಿಯಾಗಿ ಡ್ಯಾಮೇಜ್ ಕೊಟ್ಟ ಆ ಸೈಡಿಂದ. ಮೊದಲು ಅವನ್ನ ಹೊಡೆಯೋಣ. ಇವನು ವಾಟ್ಲೆ ಕೊಟ್ಬಿಟ್ಟೆ ಗುರು. ಇವನು ಹೆಂಗೋ 2 ಕಿಲ್ ಕಂಪ್ಲೀಟ್ ಆಯಿತು ಇಲ್ಲೇ ಗುರು. ನನ್ನ ರ್ಯಾಂಕ್ ಬಂದುಬಿಟ್ಟು ಹೀರೋಕಲ್ಲಿದೆ, ಅದಕ್ಕೋಸ್ಕರನೇ ಕಷ್ಟ ಆಗ್ತಿದೆ, ತುಂಬ ಕಷ್ಟ ಆಗ್ತಿದೆ. ಬುಯ್ಯ ತಗೊಳಕ್ಕಾಗಿಲ್ಲ. ಅಂದ್ರೂ ತುಂಬ ದಿನ ಆಯ್ತಲ್ವ ವೀಡಿಯೋ ಬಿಟ್ಟು, ಅದಕ್ಕೋಸ್ಕರನ ಹಾಕ್ತಾಯಿದ್ದೀನಿ. ಇಲ್ಲಿ ಯಾರೋ ಅವಾಗ ಸರಿಯಾಗಿ ಡ್ಯಾಮೇಜ್ ಕೊಟ್ಟ ನನಗೆ, ನೋಡುತ್ತೆ ಕಾಣಿಸ್ತಾನೆ ಇಲ್ಲ. ಸರಿಯಾಗಿ ಡ್ಯಾಮೇಜ್ ಕೊಟ್ಟ ಗುರು, ಮುಗಿದೋಯ್ತು ಗೇಮ್ ಪ್ಲೇ ಅಂದ್ಕೊಂಡೆ. ಇಲ್ಲಿ ಓಡೋಗ್ತಾ ಇದ್ದಾನೆ, ಏಮೋ ಕಚ್ಕೊಳ್ತಾ ಇದೆ. ಸೊ ಲಾಕ್ ಆದ ಬಾಡಿಯಲ್ಲಿ. ಸೊ ಕ್ಲಿಯರ್ ತಗೊಂಡ್ಬಿಡ್ತೀನಿ. ಕ್ಲಿಯರ್ ತಗೊಂಡು ಮುಂದೆ ಬಂದೆ. ಸೊ ಎಲ್ಲ ಹಾಕ್ಕೊಟ್ಬಿಟ್ರೆ ವೀಡಿಯೋ ತುಂಬ ಲೆಂತ್ ಆಗುತ್ತೆ. ವೀಡಿಯೋ ಲೆಂತ್ ಆಗಿದ್ರೆ ವೀಡಿಯೋ ಹಾಕೋಕ್ಕಾಗಲ್ಲ. ಇಲ್ಲೊಬ್ಬ ಯಾವನೋ ಲೂಟ್ ಬಾಕ್ಸ್ ಲೂಟ್ ಮಾಡ್ಕೊಂಡು ಕುಂತಿದ್ದ. ಸುಮ್ಮನೆ ಫೈರ್ ಮಾಡಂಗೆ ಫೈರ್ ಮಾಡಿದೆ, ಎಡ್ಡೇನು ಕಚ್ಕೊಂಡಿಲ್ಲ, ಸುಮ್ಮನೆ ಬಾಡಿನೇ ಹೋಗ್ಬಿಟ್ಟ. ಇಲ್ಲೊಬ್ಬ ಯಾರ ಕಾರ್ ತಗೊಂಡು ಬಂದ, ಈ ಸ್ಕಿಲ್ ಹಾಕ್ಕೊಂಡ್ಬಿಡ್ತಾರೆ ಗುರು, ಗೇಮನ್ನೇ ಕಚ್ಕೊಳಲ್ಲ. ಇಲ್ಲೊಬ್ಬ ಯಾವ್ದೋ ಬೈಕ್ ಬರ್ತಾ ಇದೆ, ನೋಡ್ತೀನಿ, ಫೈರ್ ಮಾಡ್ತೀನಿ. ಇಬ್ಬರಿದ್ರು, ಒಬ್ಬ ಲಾಕ್ ಆದ, ಕ್ಲಿಯರ್ ತಗೊಂಡ್ಬಿಡ್ತೀನಿ. ಏ ನನ್ನ ಮಗ ಸಿಗ್ಲಾದಂಗೆ ಓಡೋಯ್ತಾನೆ. ಕಾರು ಕೂಡ ಬ್ಲಾಸ್ಟ್ ಮಾಡಿದೆ, ಯಾರು ಸಿಗಲ್ಲ ಬ್ರೋ. ಅದಕ್ಕೋಸ್ಕರ ಇಲ್ಲಿಂದ ಸೀದಾ ಇಲ್ಲೊಂದು ಏರ್ ಡ್ರಾಪ್ ಇದೈತಿ, ಏರ್ ಡ್ರಾಪ್ ಕಡೆ ಹೋಗ್ಬಿಡೋಣ. ಸುಮ್ಮನೆ ಕಿಲ್ ಸಿಗೋಲ್ಲ, ಅದಕ್ಕೋಸ್ಕರ ಏರ್ ಡ್ರಾಪ್ ಲೂಟ್ ಮಾಡುತ್ತೆ. ಮುಂದೊಬ್ಬ ಯಾವನ ಏರ್ ಡ್ರಾಪ್ ಲೂಟ್ ಮಾಡ್ತವನೆ, ಅವನ್ನ ಸರಿಯಾಗಿ ನೋಡ್ಕೊಳ್ಳೋಣ ಬನ್ನಿ ಬ್ರೋ. ಇಲ್ಲೊಬ್ಬ ಏರ್ ಡ್ರಾಪ್ ಲೂಟ್ ಮಾಡ್ತಿದ್ದ, ಈ ಸೈಡ್ ಇದ್ದ ಗೊತ್ತಾಗಿಲ್ಲ ಗೇಮ್ ಆಡುವಾಗ. ಇವಾಗ ಗೊತ್ತಾಗಿರೋದು, ರೆಕಾರ್ಡ್ ಮಾಡ್ಕೊಂಡಿದ ಮೇಲೆ ಗೊತ್ತಾಗಿದ್ದು ಅವ್ನು ಈ ಸೈಡ್ ಇದ್ದಾನೆ ಅಂತ.
ನೇಡ್ ಹಾಕ್ತೀನಿ, ಡ್ಯಾಮೇಜ ತಗೊಳ್ಳಲ್ಲ. ಆಮೇಲೆ ಗೊತ್ತಾಗ್ತದೆ ಅವನು ಈ ಸೈಡ್ ಇದ್ದಿದ್ದೆ, ಫೈರ್ ಮಾಡಿದರೆ ಕಿಲ್ಲೇ ಸಿಕ್ಕಿರೋದು ಅವ್ನು ಮೊದಲೇ ಅಂತ. ಸೊ ಅವ್ನಿಗೆ ಕನ್ಫ್ಯೂಸ್ ಆಯ್ತಲ್ವ, ನೇಡ್ ಹಾಕಿದ ಸಲುವಾಗಿ ಆ ಸೈಡ್ ಗ್ಲೂವಲ್ಲಿ ಹಾಕ್ಕೊಂಡ. ಲಾಕ್ ಆದ. ಸ್ವಲ್ಪ ಮುಂದ್ಗಡೆ ಹೋಗಿ ಕಿಲ್ ತಕ್ಕೊಂಬಿಡೋಣ. ಕಿಲ್ ತಕ್ಕೊಂಡಿಲ್ಲ ಅಂದರೆ ನನ್ನ ಮಕ್ಕಳು ಹೆಂಗೋ ಕಷ್ಟ ಬಿದ್ದು ಕಿಲ್ ಹೊಡೆದಿರ್ತೀವಿ, ಅದನ್ನು ಎತ್ತಾಕೊಂಡ್ಬಿಡ್ತಾರೆ. ಕಿಲ್ ತಕ್ಕೊಂಡು ಇಲ್ಲೊಬ್ಬವನು ಯಾರೋ ಮುಂದೆ ಎಳ್ಕೊಂಡ. ಸೊ ಕಟ್ ಮಾಡ್ಕೊಂಬಂದೆ, ಮುಂದ್ಗಡೆ ಕವರ್ಗೆ ಓಡ್ಬಿಟ್ಟ. ಸರಿಯಾಗಿ ಡ್ಯಾಮೇಜ್ ಕೊಟ್ಟಿದ್ದೀನಿ. ಇವ್ನ ಟೀಮೇಟ್ ಸರಿಯಾಗಿ ಡ್ಯಾಮೇಜ್ ಕೊಡ್ತವನೆ ಗುರು ನನಗೆ. ಒಂದು ಸೆಕೆಂಡ್ ಸ್ಕಿಲ್ಲೆಲ್ಲ ಯೂಸ್ ಮಾಡ್ತವನೆ ಗುರು. ಏನು ಹಾಕ್ ರುಬ್ತವನೆ, ಎರ್ರ ಬಿರ್ರಿ ಹೊಡಿತವನೆ ಗುರು, ವಾಲನೇ ಉಳಿಸಲ್ಲ. ಸ್ವಲ್ಪ ಟೊಮೆಟ್ರ್ ಹಾಕ್ಕೊಂಡು ಇಲ್ಲಿ ವಾಲ್ ಹಾಕ್ಬಿಟ್ಟು ಇಲ್ಲಿ ಜಂಪ್ ಮಾಡಿ ಹೋಗ್ಬಿಡೋಣ. ಅದು ಬೈ ಮಿಸ್ಟೇಕ್ ಆಗಿ ಸೆಟ್ಟಿಂಗ್ ನಾವು ಒತ್ಬಿಡ್ತೀನಿ, ನನ್ನ ಸಂತೆ ಮುಗಿದೋಯ್ತು ಅಂದ್ಕೊಂಡೆ. ಸೊ ಹೆಂಗೋ ಅಲ್ಲಕ್ಕೆ ಹಾಕ್ಕೊಂಡು ಮೆಡ್ಕಿಟ್ ಹಾಕ್ತೀನಿ. ಇಲ್ಲಿ ಬಾಂಬ್ ಬೇರೆ ಬಿಡ್ತವ್ರೆ ಗುರು, ಲಾಂಚರ್ ಬಿಡ್ತವ್ರೆ ಬಡ್ಡಿ ಮಕ್ಕಳು. ಇವ್ನಿಗೊಬ್ಬ ಡ್ಯಾಮೇಜ್ ಕೊಟ್ಟು ಭಯ ಪಡಿಸಿದೆ, ಅವ್ರ ಟೀಮೇಟ್ ಕೊಡದೆ ಲಾಸ್ಟ್ 19 HP ಉಳ್ಕೊಂಡೆ ಗುರು. ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು, ಇಲ್ಲಾಂದರೆ ಗ್ಯಾರಂಟಿ ತಿಥಿನೇ ಆಗೋದು ನಂದು. ಮೊದಲು ಜಾಗ ಖಾಲಿ ಮಾಡಿಬಿಡ್ತೀನಿ ಫಸ್ಟು. ಅಲ್ಲಿಂದ ಕವರ್ಗೆ ಬಂದೆ. ಇಲ್ಲಪ್ಪ ಯಾವನೋ ಲೂಟ್ ಮಾಡ್ಕೊಂಡು ಕುಂತಿದ್ದ, ಸರಿಯಾಗಿ ಡ್ಯಾಮೇಜ್ ಕೊಟ್ಟೆ, ಹೆಡ್ ಶಾಟಲ್ಲೇ ಹೋದ ಅನಿಸ್ತಿದೆ. ಅಲ್ಲಿಂದ ಸೀದಾ ಮತ್ತೆ ಕವರ್ಗೆ ಬಂದೆ. ರೂಮ್ನಲ್ಲಿ ಬಂದು ಸಿಕ್ಕಾಕೊಂತೀನಿ ಬ್ರೋ. ಇಲ್ಲಿ ಬರಲೇಬಾರ್ದಿತ್ತು, ಬೈ ಮಿಸ್ಟೇಕಾಗಿ ಬಂದುಬಿಡ್ತೀನಿ. ಬಂದುಬಿಟ್ಟು ಹೆವಿ ತೊಂದರೆಯಲ್ಲಿ ಸಿಕ್ಕಾಕೊಂತೀನಿ. ಸೊ ಇಷ್ಟೊತ್ತಾನಾದರೂ ವೀಡಿಯೋ ನೋಡಿದ್ರಂದರೆ ವೀಡಿಯೋ ತುಂಬ ಇಷ್ಟ ಆಗಿರುತ್ತೆ ಬ್ರೋ. ನೀವೇನು ದುಡ್ಡು ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಬ್ರೋ, ನೀವು ಸುಮ್ಮನೆ ಒಂದು ಫ್ರೀ ಇದೆ. ನಮ್ಮಂಥವ್ರು ನಿಮ್ಮಂಥವ್ರು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮಂಥ ಬಡವ್ರ ಮಕ್ಕಳು ಬೆಳಿತೀವಿ ಬ್ರೋ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ರೋ. ಏನಾಗಲ್ಲ ಬ್ರೋ, ದುಡ್ಡು ಕೊಟ್ಟೇನು ಹಾಕ್ಸಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ಅರ್ಥ ಮಾಡಿಕೊಳ್ಳಿ ಬ್ರೋ. ಏನು ಸಪೋರ್ಟ್ ಬ್ರೋ, ಏನಾಗಲ್ಲ. ನಿಮ್ಗೆ ಇನ್ನೂ ಸಪೋರ್ಟ್ ಮಾಡ್ಬೇಕಂದ್ರೆ ವೀಡಿಯೋಗೊಂದು ಜಸ್ಟ್ ಕಾಮೆಂಟ್ ಹಾಕ್ಬಿಡಿ, ಏನಾದರೂ ಕಾಮೆಂಟ್ ಹಾಕಿ. ಇಲ್ಲೊಬ್ಬವನು ಯಾವನೋ ನೇಡ ಹಾಕ್ತವನೆ ಅಣ್ತಮ್ಮ, ಆ ಸೈಡಿಂದ ಬಂದು ಸರಿಯಾಗಿ ಚೀಂದಿಯಾಗಿ ಒಂದು ಹೆಡ್ ಶಾಟ್ ಬಿತ್ತು. ಇಲ್ಲೊಬ್ಬವನು ಯಾವನೋ ಓರಿಯನ್ ಹಾಕ್ಕೊಂಡು ಬರ್ತವನೆ ಗುರು. ಇವನ್ನ ಹೊಡಿಯೋಕೆ ಹೋಗ್ಬಿಡ್ತೀನಿ ಇವಾಗ. ಇದೇ ನಾನು ಮಾಡೋ ದೊಡ್ಡ ತಪ್ಪು, ಕವರ್ ಬಿಟ್ಟು ಹೋಗ್ಬಿಡ್ತೀನಿ. ಸೊ ಏನು ಕಚ್ಕೊಳ್ಳಲ್ಲ ಗೊತ್ತಲ್ವಾ, ಸ್ವಲ್ಪ ಲಾಂಗ್ ರೇಂಜ್ ಆಡಿಸ್ಬೇಕಂತೇಳಿ P90ಯಲ್ಲಿ ಸ್ವಲ್ಪ ಲಾಂಗ್ ಆಡ್ಸೋಣ ಅಂತೇಳಿ ಸೊ ಸ್ಪೀಡಾಗಿ ಬರ್ತಾ ಇದ್ದೀನಿ. ಇಲ್ಲೇ ಬೈ ಮಿಸ್ಟೇಕ್ ಮಾಡೋದು. ಇನ್ನೂ 3 ಜನ ಇದ್ದಾರೆ, ಆರಾಮ್ಸೆ ಹೊಡಿಬೋದಿತ್ತು ನಾನು. ಬೈ ಮಿಸ್ಟೇಕಾಗಿ ಬ್ರೋ ಜಂಪ್ ಮಾಡಿಬಿಡ್ತೀನಿ. ಬಡ್ಡಿ ಮಗ ಹಿಂದಿಂದ ಸ್ನೈಪರನ್ನು ಸರಿಯಾಗಿ ಡ್ಯಾಮೇಜ್ ಕೊಟ್ಟ. ಇನ್ನೊಂದು ವಾಲ್ ಹಾಕೋಣ ಅನ್ನೋಷ್ಟರಲ್ಲಿ ಎಗರಿಸ್ಬಿಟ್ಟ.
ಖತಮ್.